ಇವತ್ತು ಆಕಳ ಒಳಗ ಹೋಗಿಸಿ ಹೊರಗೆ ಹೋಗೋದ್ರೊಳಗ ಆಕಳ ಸಗಣಿ ಹಾಕಿದ ತಿಳ್ಕೊರಿ.
ಹೌದು ಹೌದು.
ಅಲ್ಲಿ ಏನಂತಾರು?
ಏನಂತ?
ಶಗಣ ತಗೊಂಡು ಸಾರಿಸ್ಬೇಕಾದ್ರ ಸಗಣಿ ಅನ್ನೋದು ಲಕ್ಷ್ಮಿ ಅಂತಾರ, ಹೌದಲ್ಲ?
ಹಾ, ಹೆಂಡಿಗೂ ಲಕ್ಷ್ಮಿ ಅಂದಾರ.
ಶಗನಕ್ಕ ಲಕ್ಷ್ಮಿ ಅಂದಾರು. ಈಕಿ ಯಾರ್ ಲಕ್ಷ್ಮಿ?
ಈಕಿ ಹೆಂಡೆವ
ಈ ಲಕ್ಷ್ಮಿ ಆಗ್ಬೇಕಾರ ಈಕಿಗೆ ಲಕ್ಷ್ಮಿ ಹತ್ರ ಅನ್ಯ ದೇವ್ರು ಯಾರು ಇಲ್ಲ.
ಯಾರು ಇಲ್ಲಪ್ಪ.
ಇಟ್ನಾಳ ಹುಡುಗಿಗೆ ಸುಲ್ತಾನ್ಪುರ ಹುಡುಗನ್ ಬಿಟ್ರ ಮತ್ಯಾರು ಗತಿ ಇಲ್ಲ.
ಹೌದು, ಮಂಡಿ ಗಂಡ ಅಂದ್ರೆ ನಿನ್ನ ಬಾಳ ಚಂದ ಜಿಗಿದಾಡಿ.
ಬಹಳ ಚಂದ ಜಿಗದಾಡಿ, ಬಹಳ ಚಂದ ಕುಣದಾಡಿ ಕೂಡಿರ್ತಕ್ಕಂಥ ದೈವಕ್ಕೆಲ್ಲ ಕೆಲವೊಂದು ಮಾತುಗಳನ್ನ ಹೇಳಿದ್ರ ಅವರು.
ಏನತ್ತ?
ಏನ್ ಹೇಳ್ತಾರಪ್ಪ ಅಂತಂದ್ರ, ಲಕ್ಷ್ಮಿ ಯಾರ ಕಡೆ ಇರ್ತದ, ರೊಕ್ಕ ಯಾರ ಕಡೆ ಇರ್ತದ ನೋಡು, ಅಲ್ಲಿ ಕೊಂಡ್ರ ಸೌಕಾರ, ಇಲ್ಲಿ ಕೊಂಡ್ರ ಸೌಕಾರ ಅಂತಾರು.
ಏನಪ್ಪ? ಹಾ ಹಾ
ರೊಕ್ಕ ಇಲ್ಲಪ್ಪ ಅಂತಂದ್ರ ಜಗತ್ತಿನ್ಯಾಗ ಯಾರು ಮಾತಾಡ್ಸಂಗಿಲ್ಲ ಅಂತಕ್ಕ ಅಂತಕ್ಕಂಥ ಮಾತು ಹೇಳಿದ್ರ ಅವ್ರು.
ಏ ಒಳ ಈಗ ಹೇಳ್ತಾರ ಕರೆ, ಒಳಗೊಬ್ಬ ಮಾವದನ, ಅವ ಇಲ್ಲದ ಅಕ್ಕಿ ನಡೆಯುವುದಿಲ್ಲ. ಅಲ್ಲಿ ಒಬ್ಬ ಮಾವದಾನ ತಗೋ ಆಕಿ ಕೊಡ್ಲಿಕ್ಕ ಅವ ಗಾಂಧಿ ಮುತ್ಯ.
ಯಾರಪ್ಪ? ಏ ಕೇಳಿಲಿ, ಯಾಕಂತ ಕೇಳಿದ್ರ ಇವತ್ತು ರೊಕ್ಕ ಅನ್ನತಕ್ಕಂಥದ್ದು ಹೆಂಗೈತಪ್ಪ ಅಂತ ಕೇಳಿದ್ರ ಚಂಚಲ ಐತಿ.
ಹಾ, ಹೆಂಗ? ಚಂಚಲ
ಚಂಚಲ ಮನಸ್ಸಿನಿಂದ ಕೂಡಿರ್ತಕ್ಕಂಥ ಲಕ್ಷ್ಮಿ ಅದಾಳ,
ಈಕಿ ಚಂಚಲ ಲಕ್ಷ್ಮಿ, ಇದು ಲಕ್ಷ್ಮಿ.
ಚಂಚಲ ಲಕ್ಷ್ಮಿ ಅದಾಳ, ಹೌದಿಲ್ಲ?
ಹಾ ಹಾ
ಯಾಕಂತ ಕೇಳು, ಲಕ್ಷ್ಮೀ ದೇವಿ, ಸರಸ್ವತಿ ದೇವಿ, ಗಂಗಾದೇವಿ ಮತ್ತು ತುಳಸಿ ದೇವಿ ಇವರೆಲ್ಲರೂ ಅಕ್ಕ ತಂಗಿಯರು,
ಹೌ ಹಾ, ಗಂಗಾದೇವಿ, ತುಳಸಿದೇವಿ, ಬಾಗಲ ಹೆಕ್ಕು ಲಕ್ಷ್ಮಿ.
ಹೌದಲ್ಲ?
ಹಾ
ಇವರು ನಾಲ್ಕು ಮಂದಿ ಅಕ್ಕ ತಂಗಿಯರಿದ್ರು. ನಾಲ್ಕು ಮಂದಿ ಅಕ್ಕ ತಂಗಿಯರಿಗೆ ಅಕ್ಕನ ಕಂಡ್ರ ತಂಗಿಗೆ ಆಗ್ತಿರ್ಕಿಲ್ಲ,
ಅಕ್ಕಿನ ಕಂಡ್ರೆ ಇಕ್ಕಿಗೆ ಆಗುವಲ್ಲ, ಇಕ್ಕಿನ ಕಂಡ್ರೆ ಅಕ್ಕಿಗೆ ಆಗೋಂಗಿಲ್ಲ,
ತಂಗಿನ ಕಂಡ್ರ ಅಕ್ಕಗ ಆಗ್ತಿರ್ಕಿಲ್ಲ.
ಒಬ್ರು ಒಬ್ರು ಸೇರ್ಕಿಲ್ಲ.
ಇವ್ರೆಲ್ಲಾರು ಮೊದಲು ಹ್ಯಾಂಗಿದ್ರಪ್ಪ ಅಂತಂದ್ರ, ಸೀರೆ ಉಟ್ಕೊಂಡು ಹದಿನಾರು ಮೊಳದ ಸೀರೆ ಉಟ್ಕೊಂಡು, ಹಣಿ ಮ್ಯಾಲ ಸಿಂಧೂರವನ್ನು ಇಟ್ಟುಕೊಂಡು, ಕಾಲಾಗ ಕಾಲುಂಗ್ರ ಹಾಕೊಂಡು, ಮೂಗಿನೊಳಗ ನಮ್ಮಪ್ಪ ಹಾಕಿರ್ತಕ್ಕಂಥ ಮೂಗನತ್ ಹಾಕೊಂಡ, ಹೌದಲ್ಲ?
ಹೆಂಗ? ಹಾ ಕಟ್ಟಿಯೋ ನಂತ. ಹಾ
ನಮ್ಮಪ್ಪ ಹಾಕಿರ್ತಕ್ಕಂಥ ಕಾಲುಂಗ್ರ ಹಾಕೊಂಡ, ನಮ್ಮಪ್ಪ ಕೊಟ್ಟಿರ್ತಕ್ಕಂಥ ಸೀರೆ ಉಟ್ಟುಕೊಂಡ, ನಮ್ಮಪ್ಪ ಹಚ್ಚಿರ್ತಕ್ಕಂಥ ಸಿಂಧೂರವನ್ನು ಇಟ್ಟುಕೊಂಡು ಇವರೆಲ್ಲಾ ಹೆಣ್ಣು ಮಕ್ಕಳ ಸ್ವರೂಪದೊಳಗಿದ್ರ.
ಹಾ ಹಾ ಇಟ್ಕೊಂಡು ಹೆಣ್ಣು ಮಕ್ಕಳ ಸ್ವರೂಪದಾಗಿದ್ರು ಗಜ್ಮ.
ಆದ್ರ ನಾಲ್ಕು ಮಂದಿ ಅಕ್ಕ ತಂಗಿಯರಿಗೆ ಅವ್ರವ್ರಿಗೇನೆ ಸೇರಿಕೆ ಆಗ್ಲಿಲ್ಲ.
ಹಾ, ಒಂದಕ್ಕೊಂದ್ ಸೇರ್ಕಿಲ್ಲ.
ಅಕ್ಕ ಇರ್ತಕ್ಕಂಥ ತಂಗಿಗೆ ಶ್ರಾಪ ಕೊಟ್ಟಳು, ತಂಗಿಗೆ ಇರ್ತಕ್ಕಂಥ ಅಕ್ಕಗೆ ಶ್ರಾಪ ಕೊಟ್ಟಳು.
ಹೌದಾ?
ಈಗ ಗಂಗಾದೇವಿ ಹೆಣ್ಣಿನ ಸ್ವರೂಪದಲ್ಲಿ ಇದ್ದಕ್ಕಿ ನೀರಾಗಿ ಹರಿದಳು ನದಿಯಾಗಿ.
ಹಾ
ಇವತ್ತು ರೊಕ್ಕ ಅಂತ ಏನು ಗಂಗಾ ಏನ್ ಲಕ್ಷ್ಮಿ ಇದ್ದಳು ನೋಡು, ಅಕ್ಕಿ ರೊಕ್ಕಾಗಿ ಜಗತ್ತಿನ್ಯಾಗ ತಿರುಗಾಡ್ಲಕತ್ತಳ.
ಹೌ ಹಾ,
ರೊಕ್ಕ ಸ್ಥಿರವಾಗಿ ಒಂದ ಜಗದಾಗ ನಿಲ್ತೈತೇನು?
ಹಂಗ್ಯಾಂಗ ನಿಲ್ತೈತಪ್ಪ. ಈಗ ಸದಾ ನಾನ್ ಟೇಕೈತೆ ಅಂದ್ರೆ ಶಿವಾಪನ್ ಟೇಕೈತೆ, ಶಿವಾಪನ್ ಟೇಕ್ ಹೋಗಿದ ನಮ್ ಗೋಪಾಲ್ ಮಾಡ್ ಕಾಯಕ್ ಬರ್ತೈತೆ, ಅವ್ರದ್ದು ಬಿಟ್ಟು ಕಸಿದ ಕೋಣನ ಕಾಯ ಬರ್ತೈತೆ.
ಯಾಕೆ ಹೆಂಗ್ ತಿರುಗಾಡ್ತಾಳ ಈಕಿ?
ಈ ಕ್ಯಾಕ್ ಹಿಂಗ?
ಹೌದಲ್ಲ?
ಹಾ,
ನಿಮ್ಮ ಅವ್ವಾಗಿ ಸ್ಥಿರವಾಗಿ ನಿಲ್ಲಾಕ ಜಾಗಿಲ್ಲ,
ಹಿಂಗ ನಮ್ ಜುಲ್ಲು ಒಂದ್ ತಿರ್ಗಾಡ್ದತ್ತ.
ನಿಮ್ಮ ಅವ್ವಾಗ ಸ್ಥಿರವಾಗಿ ನಿಲ್ಲಲಾಕ ಜಾಗಿಲ್ಲ.
ಆ
ನಿಮ್ಮ ಲಕ್ಷ್ಮಿ ಯಾವತ್ತು ಚಂಚಲ ಸ್ವರೂಪಿಣಿ ಅದಾಳ.
ಕಟ್ಟ ಹೌ
ಹೌದಲ್ಲ? ನೀ ರೊಕ್ಕ ಅಂತಕ್ಕಂಥದ್ದು ನಂದೈತಿ, ಲಕ್ಷ್ಮಿ ನನ್ನಕ್ಕಿ ಅನ್ಲಾಕ ಹೋಗಬೇಡ.
ಅಡ್ಡ ಹಿಡ್ದು ಮೂಗ ಕೊಯ್ತನ.
ಹೌದಲ್ಲ?
ಹಾ ಏನ?
ಯಾಕಂತ ಕೇಳು, ಈ ಲಕ್ಷ್ಮಿ ರೊಕ್ಕ ನಂದ್ ಅನ್ಲಕತ್ತಿ, ಲಕ್ಷ್ಮಿಗಳ ಒಳಗ ಬಹಳ ಮಂದಿ ಲಕ್ಷ್ಮಿಗಳು ಅದಾರ.
ಹೌ ಇದು ಲಕ್ಷ್ಮಿ ಅದಾಳ, ಹೊರ ಲಕ್ಷ್ಮಿ ಅದಾಳ, ಬಾಗಲ ಹೆಕ್ಕು ಲಕ್ಷ್ಮಿ ಅದಾಳ, ಅಕ್ಕಂಡ ಹುಡುಗು ಲಕ್ಷ್ಮಿನೂ ಅದಾಳ.
ಯಾ ಲಕ್ಷ್ಮಿ? ಏ
ಮತ್ತ ಬಾ ಅಂದ್ರ ಬ ಬ ಬ ಬ ಬ ಬ ಬ ಬರು ಲಕ್ಷ್ಮಿನದಾಳ, ಹುಯ್ ಅನು ಲಕ್ಷ್ಮಿನದಾಳ.
ಹಾ, ಇಲ್ಲಿ ಕೇಳಿಲಿ.
ಮತ್ತ ಹೇಳಪ್ಪ.
ಏ ಪರಶುವನ, ಅವನ ಮಾತು ಕೇಳೋದದ ಅವ್ರನ್ನ.
ಹಾ, ಇಂಥ ಲಕ್ಷ್ಮಿನ ಇಂಥ ಹಿಂಗಾಯಿ ಮಾಡಿ ಸುಣಕನ ಹೇಳಪ್ಪ.
ಇಲ್ಲಿ ಕೇಳು, ಯಾಕಂತ ಕೇಳಿದ್ರ ಲಕ್ಷ್ಮಿಗಳ ಒಳಗ ಬಹಳ ಮಂದಿ ಲಕ್ಷ್ಮಿಗಳು ಅದಾರ,
ಹಾ ಹಾ ಲಕ್ಷ್ಮಿ ಒಳಗ್ ಲಕ್ಷ್ಮಿನ ಬಾಳ ಕಡಕದಾಳ.
ಬಹಳ ಮಂದಿ ಲಕ್ಷ್ಮಿಗಳು ಅದಾರು.
ಹಾ
ಇವ್ರ ಒಂದ್ ಮಾತು ನಾವು ಕೇಳ್ಬೇಕಾಗ್ಯದ.
ಏನತ್ತ?
ನೋಡು, ಈಗ ಸದ್ಯಕ್ಕ ಶ್ರಾವಣ ಮಾಸ ಐತಿ.
ಔ
ಶ್ರಾವಣ ಮಾಸದಲ್ಲಿ ಶಿವನ ನಾಮವನ್ನ ನುಡಿತಾರ.
ಹಾ
ಅತ್ರ ಸಂಗಾಟ ಶುಕ್ರವಾರ ದಿವಸ ಬತ್ತಂದ್ರ ಲಕ್ಷ್ಮೀ ದೇವಿ ಪೂಜೆ ಮಾಡ್ತಾರ.
ಪೂಜೆ ಮಾಡ್ಯಾರ
ಶುಕ್ರವಾರ ದಿವಸ ಲಕ್ಷ್ಮೀ ದೇವಿದ ಪೂಜೆ ಮಾಡ್ತಾರ.
ಮಾಡ್ಯಾರಪ್ಪ ಮನ್ಯಾಗ ಫೋಟೋ ಇಟ್ಟ ಲಕ್ಷ್ಮಿ ಪೂಜೆ ಮಾಡ್ಯಾರ.
ಅವ್ರ ಕೇಳೋದೈತಿ, ಈಗ ಸದ್ಯಕ್ಕ ಲಕ್ಷ್ಮಿ ಅಂದ್ರ ರೊಕ್ಕ ಅಂತ ನೀವ್ ಹೇಳಿರಿ, ಲಕ್ಷ್ಮಿ ಅಂದ್ರ ರೊಕ್ಕ ಅಂತ ನೀವ್ ಹೇಳಕತ್ತೀರಿ.
ಏನತ್ತ? ಹಾ ಹೌ
ಲಕ್ಷ್ಮಿಗಳ ಒಳಗ ಎಷ್ಟನೇ ಲಕ್ಷ್ಮಿ ರೊಕ್ಕಾಗಿ ಜಗತ್ತಿನ್ಯಾಗ ತಿರುಗ್ಯಾಳು.
ಯಾರು ಕಟ್ಯ.
ಈಗ ಸದ್ಯಕ್ಕ ಶುಕ್ರವಾರಕ್ಕೊಮ್ಮೆ ಲಕ್ಷ್ಮಿ ಪೂಜೆ ಆಗತ್ತಾಳು.
ಹಾ
ಈಕಿ ಯಾ ತಾಯಿ ತಂದೆ ಹುಟ್ಟ ತಂದೆ ಹೊಟ್ಟಿದಿಂದ ಹುಟ್ಟಿರ್ತಕ್ಕಂತ ಮಗಳ ಈಗ ಸದ್ಯಕ್ಕ ಶುಕ್ರವಾರ ದಿವಸ ನಿಮ್ಮ ಲಕ್ಷ್ಮೀ ದೇವಿ ಪೂಜೆ ಆಗತ್ತಾಳು.
ಹೌ ಹೌದು. ಹರಿವತ್ತ ಮನಿ ಹುಡುಕ್ತಾಳ ಆಯಾ ಲಕ್ಷ್ಮಿ. ಮನಿ ಮಾತು ಒಳಗಟ್ಟ ಆಕೆ ಬರ್ತಾಳ ಆಯಾ ಲಕ್ಷ್ಮಿ.
ಹಂಗಲ್ಲ, ಈಗ
ಮತ್ ಇದ್ದದೆಲ್ಲ ಇದ್ದದೆಲ್ಲ ಅಲ್ಗ ಹಿಡಿತಾಳ ಆಕ್ಯಾ ಲಕ್ಷ್ಮಿ.
ಇಲ್ಲಿ ಕೇಳಿಲಿ, ಯಾಕಂತ ಕೇಳಿದ್ರ
ಮತ್ ಓಣ್ಯಾಗ ಹೋಗ್ಬೇಕು ಲಕ್ಷ್ಮಿ ಇರ್ತಾಳ ಆಕ್ಯಾರ.
ಈಗ ಇಲ್ಲಿ ಕೇಳು, ಯಾಕಂದ್ರ ಈಗ ಮನಿ ಒಳಗ ನಾವ್ ಎಲ್ಲಾರು ಏನಪ್ಪಾ ಅಂತ ಕೇಳಿದ್ರ ಹೆಣ್ಮಕ್ಳು ನಮ್ಮ ಇಟ್ನಾಳ ಹುಡುಗ್ಯಾರ ಏನ್ ಮಾಡ್ತಾರು, ನಾವು ಮನಿ ಕಟ್ಟಿಸಿ ಕೊಡ್ತೀವಿ.
ಹಾ ಏನ್ ಮಾಡ್ಯಾಳು? ಕೊಡ್ತುಲ್ಲಪ್ಪ.
ಆ ಮನಿಯನ್ನ ಏನಪ್ಪಾ ಅದ ಅಡಿಗೆ ಮನಿಯಿಂದ ಹಿಡ್ಕೊಂಡ ಅಂಗಳ ತನಕ ಏನಪ್ಪಾ ಅಂತ ಕೇಳಿದ್ರ ಕಸ ಗುಡಿಸ್ಬೇಕಾಕತಿ.
ಹಾ ಮನಿ ಒಂದು ಕಡಿಸಿ ಕೊಡ್ತು.
ಹಾ
ಆ ಮನಿ ಒಂದು ಕಟ್ಟುದ್ರ ಒಂದು ಕೊಲೆ ಇರ್ತೈತೆ, ಆ ಕೊಲೆನೇ ಬೇರೆ ಇರ್ತೈತೆ.
ಹಾ ಈಗ ಕೇಳಿಲಿ, ಕಸ ಗುಡ್ಸೋದಿರ್ತೈತಿ.
ಹಾ ಹಾ
ಆ ಹೆಣ್ಣು ಮಕ್ಕಳಾಗಿರ್ತಕ್ಕಂಥವ್ರು ಕಸಬರಿಗೆ ತಗೊಂಡು ಕಸ ಹೊಡಿತಿರ್ತಾರ.
ಅಕ್ಕಂಡ ಹುಡ್ಕೋತ ಬರ್ತಿರ್ತಾರ.
ನಮ್ಮ ಕಾಲಿಗೆಲ್ಲರ ಏನಪ್ಪಾ ಅಂತ ಕೇಳಿದ್ರ ಆ ಕಸಬರಿಗೆ ಜರ ಹತ್ತಿತ್ತು ಅಂದ್ರ ಲಕ್ಷ್ಮೀನ ಒದ್ದು ಅಂತ ಹೇಳಿ ಕಸಬರಿಗೆ ಸಹಿತ ನಮಸ್ಕಾರ ಮಾಡ್ತಾರ.
ಹಾ ಹೌದು,
ಆಕಿಗೂ ಲಕ್ಷ್ಮೀನ ಅತ್ತಾರ.
ಅಕ್ಕಿ ಲಕ್ಷ್ಮಿನ.
ಹೌದಲ್ಲ?
ಹಾ
ಒಂದ್ ಆಕಳವನ್ನ ಮನಿ ಒಳಗ ಮನಿ ಶಾಂತಿ ಆಯ್ತು ಅಂದ್ರ
ನೀವೇನ್ ತರ್ಬೇಪ ಕಡಿಯ. ನೀವು ಏನಂದ್ರೆ ಕಸಬರಿ ಹೇಳಿಲ್ಲ, ಆಕಿ ಕಸಬರಿ ಲಕ್ಷ್ಮಿ ಅತ್ತಾನ್ರಿ. ಆಕಿ ಕಸಬರಿ ಲಕ್ಷ್ಮಿ. ಆ ಏನು ಶುರು ಮಾಡ್ರಿ.
ಏ
ಹಾ ಅವ ಹೆಸರ ಒಡವಾಡ್ ಹೋಗ್ಬೇಕ. ಕಸಬರಿ ಲಕ್ಷ್ಮಿ ಬೇರೆ, ಇದು ಲಕ್ಷ್ಮಿ ಬೇರೆ. ಈಕಿ ಬಂದಾಳ ಈಕೆ ಹಂಡಬಂಡ್ ಲಕ್ಷ್ಮಿ, ಈಕಿದ್ ಬೇರೆ.
ಅರ್ಧ ಮುರ್ಧ. ಹಾ ಹಿಂಗ್ ಹೊಡಿಯಪ್ಪ.
ಏ ಹಂಗಲ್ಲ,
ಇಲ್ಲ ಇಲ್ಲಿ ಬಿಡಿಸಿ ಹೋಗ್ಬೇಕ ಹಿಂಗ್ ಒಟ್ಟ ಹೆಂಗ ಅಂದ್ರ ಕಡ್ ಕಡ್ದ ಕಡ್ ಕಡ್ ತುಂಡು ತುಂಡಾಗಿ ಹೋಗ್ಬೇಕಪ್ಪ.
ಹಿಂಗ ಇಲ್ಲಿ ಕೇಳು,
ಇಲ್ಲಿ ಕಬ್ಬಿನ ಹುಡುಗರಿಗೆ ಹೆಂಗಿನ ಭಾಳ ಹುಡುಗರ್ದಾವ. ಎಲ್ಲೆಂಟಿ ಗಾಡಿ ಪಟ್ಟಿ ಹೆಚ್ಚಿ ಹೆಚ್ಚಿ ಹೋಗಾವ ಗಾಡಿಗಳ.
ಇಲ್ಲಿ ಕೇಳಿಲ್ಲಿ,
ಎಲ್ಲೆಂಟಿ ಗಾಡಿ ನಮ್ಮದ ಹಾಕಿದೆ ಎರಡು ಗಂಟೆ ಹಬ್ಬಿದ್ದಂಗ ಡಂಪ್ ಮಾಡಿಬೇಡಿ ಹುಡ್ದಪ್ಪ, ನೀವು ಹೋಗಿ ಬೀಳಕ್ಕೆ ತೆಗಿನ್ಯಾಗ.
ಆ ಕೇಳು ಇಲ್ಲಿ, ಯಾಕೆ ಕೇಳ, ಎಲ್ಲಾ ಜಗತ್ತು ಮಾತಾಡ್ತದ ಏನಂತ ಹೇಳಿ.
ಹಾ ಏನ? ಹಾ ಏನತ್ತ?
ಇವತ್ತು ನೋಡು, ಒಂದು ಆಕಳವನ್ನ ತಗೋತಾರೋ, ಒಂದು ಮನಿ ಕಟ್ರಪ್ಪ ಅಂತಂದ್ರ ಗೋಮಾತೆಯನ್ನ ತಗೊಂಡು ಏನ್ ಮಾಡ್ತಾರಪ್ಪ ಅಂತ ಒಂದು ಹಸವನ್ನ ತಗೊಂಡು ಮನಿ ಒಳಗ ಕಾಲ್ ಹಾಕ್ಸಿ ಕೊಳ್ಳಿ ಹೊರಗೆ ಬರ್ತದ.
ಹೌ ಹಾ ಹೌದ್ ಹೊರ ಬರ್ತೈತಿ,
ಆಕಳ ಮನಿ ಒಳಗ ಬರ್ತದ.
ಒಳಗ್ ಹಾಕತ್ತಿ
ಬಂದ ನಂತರ ಏನಪ್ಪಾ ಅಂತ ಕೇಳಿದ್ರ ಸಗಣಿ ಹಾಕ್ತದ.
ಹಾಕದ ಅಂಜ್ ಕೇಸಿಂದ ಹುಚ್ಚು ಹಾಕೋದತ್ತಿ, ಹೆಂಡಿನ ಹಾಕದತ್ತಿ.
ಏಯ್ ಅಂಜಲ್ಲ, ಇಲ್ಲಿ ಯೂಟ್ಯೂಬ್ ಐತಿ, ಏನ್ರ ಮಾತಾಡ್ಬೇಡ.
ಓ ಹೋ
ನೀ ಏನು ಹುಚ್ಚಂಗ ಮಾತಾಡ್ತಿ?
ಯಪ್ಪ ಹಂಗ ಯಪ್ಪ ಪಾಟಿ ಕಲ್ಲದ ಜ ಹಾಕ್ಲಿ ಅವ, ಯಾಕಂದ್ರೆ ಪಾಟಿ ಕಲ್ಲದ ಜಾರಿ ಆಡಿ ಕೇಸಿಂದ.
ಮೊದ್ಲ ಅವ ಹಾಲಪ್ಪನ ಭಾಳ ಕೆಟ್ಟದನವ. ನೀ ಏನ್ ಮಾತಾಡ್ತಿ ಅದನ್ನೇ ಹಾಕಿಬಿಡ್ತಾನವ.
ಅಯ್ಯೋ ಗೋಪಾಲ ಅಂತ ಇರ್ತಾನ, ಮುಗದ ಹಿಡ್ ತಿರ್ತಾವ ತಿರ್ತಿರ್ತಾನ, ಪಲಕಿನ ಹುಚ್ಚಿನ ಹೋದ್ರ ಬಿಡದೈತಿ ಅದ. ನನ್ ತಕ ಪಾಯಿಂಟ್ ಇಲ್ಲಿ ವೈಕಿಲ್ ಪಾಯಿಂಟ ಹೊಡಿಯಪ್ಪ.
ಇಲ್ಲಿ ಕೇಳು, ಲಕ್ಷ್ಮೀ ದೇವಿ ಇರ್ತಕ್ಕಂಥ ಒಳಗ ಏನಪ್ಪಾ ಅಂತ ಕೇಳಿದ್ರ, ಇವತ್ತು ಆಕಳ ಒಳಗ ಹೋಗಿಸಿ ಹೊರಗೆ ಹೋಗೋದ್ರೊಳಗ ಆಕಳ ಸಗಣಿ ಹಾಕಿದ ತಿಳ್ಕೊರಿ.
ಹಾ ಹೌದ್ ಹೌದು.
ಅಲ್ಲಿ ಏನಂತಾರು, ಶಗನ ತಗೊಂಡು ಸಾರಿಸ್ಬೇಕಾದ್ರ ಸಗಣಿ ಅನ್ನೋದು ಲಕ್ಷ್ಮಿ ಅಂತಾರ, ಹೌದಲ್ಲ?
ಏನತ್ತ? ಹಾ ಹೆಂಡಿಗೂ ಲಕ್ಷ್ಮಿ ಅಂದಾರ.
ಶಗನಕ್ಕ ಲಕ್ಷ್ಮಿ ಅಂದಾರು. ಈಕಿ ಯಾರ್ ಲಕ್ಷ್ಮಿ?
ಈಕಿ ಹೆಂಡೆವ
ಈ ಲಕ್ಷ್ಮಿ ಆಗ್ಬೇಕಾರ ಈಕಿಗೆ ಲಕ್ಷ್ಮಿ ಅಂತ ಹೇಳಿ ವರ ಕೊಟ್ಟವ್ರು ಯಾರ?
ಕಟ್ಟಿಯ
ಏನ್ ಹೆಣ್ಮಕ್ಳ ವರ ಕೊಟ್ರು, ಏನ ಗಂಡ ಮಕ್ಳ ವರ ಕೊಟ್ರು?
ನಿನಗೆ ಯಾರು ಕೊಟ್ಟಾರ ನನಗ ದಡಿ.
ಇದು ಒಂದು.
ಹಾ ಏನಪ್ಪ?
ಇನ್ನೇನು ಕೇಳು, ನೋಡು, ಯಾರಪ್ಪ ಅಂತ ಕೇಳಿದ್ರ ದುರ್ವಾಸ ಮುನಿಯ ಶ್ರಾಪದಿಂದ ಇವ್ರು ಲಕ್ಷ್ಮಿ ಆಗಿರ್ತಕ್ಕಂಥಕ್ಕಿ ಪಾತಾಳ ಲೋಕಕ್ಕೆ ಹೋಗಿಳು.
ಹೌ ಹೌದ್
ಪಾತಾಳ ಲೋಕಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಮೂವತ್ತ್ ಮೂರು ಕೋಟಿ ದೇವತೆಗಳು ಅರವತ್ತಾರು ಕೋಟಿ ದೈತರು ಕೂಡಿಕೊಂಡು ಸಮುದ್ರ ಮಂಥನ ಮಾಡ್ತಿರು.
ಹಾ ಹೌ ಮಾಡ್ಯಾರಪ್ಪ.
ಸಮುದ್ರ ಮಂಥನ ಮಾಡುವಾಗ ಒಬ್ಬಕ್ಕೆ ಲಕ್ಷ್ಮಿ ಹುಟ್ಟಿ ಬಂದಾಳ, ಹೌದಲ್ಲ?
ಹಾ ಹೌ
ಆ ಲಕ್ಷ್ಮಿ ಹುಟ್ಟಿ ಬರ್ಬೇಕಾರ ಪಾತಾಳ ಲೋಕದಲ್ಲಿ ಎಂಟು ವರ್ಷ ವಾಸವಾಗಿದ್ದಳು.
ಕಟ್ಟಿಯೋ ಜಾಡ್ಸ.
ಎಂಟು ವರ್ಷ ನಿಮ್ಮ ಲಕ್ಷ್ಮಿ ಪಾತಾಳ ಲೋಕದಲ್ಲಿ ವಾಸ ಆಗ್ಯಳು.
ಹಾ
ಆ ಲಕ್ಷ್ಮಿ ಮ್ಯಾಲ ಬಂದಾಳ.
ಹೆಂಗ ಬರ್ಬೇಕ?
ಸಮುದ್ರ ಮಂಥನ ಮಾಡುವಾಗ ಪಾತಾಳ ಲೋಕದಿಂದ ಲಕ್ಷ್ಮಿ ಮ್ಯಾಲ ಬಂದಾಳ.
ಹಾ ಹಾ
ಆ ಲಕ್ಷ್ಮಿ ಯಾರ?
ಹೌ
ರೊಕ್ಕಾಗಿ ತಿರುವಂತ ಈ ಲಕ್ಷ್ಮಿ ಯಾರ?
ಹಾ
ಕಸಬರ್ಗಿಗೆ ಲಕ್ಷ್ಮಿ ಅತ್ತವು, ಈಕೆ ಲಕ್ಷ್ಮಿ ಯಾರ?
ಓಣ್ಯಾಗ ತಿರ್ಗಾಡು ಲಕ್ಷ್ಮಿ ಯಾರ?
ಆ
ಅರ್ಧ ಮುರ್ಧ ಲಕ್ಷ್ಮಿ.
ಆಕಳ ಸಗಣಿ ಹಾಕ್ತಂದ್ರ ಸಗಣಕ್ಕ ಲಕ್ಷ್ಮಿ ಅತ್ತವು, ಈ ಲಕ್ಷ್ಮಿ ಯಾರ?
ಗಾಡ್ಯಾಗ ಕೂತ ಹನುಮಾನ್ ಲಕ್ಷ್ಮಿ ಕ್ಯಾರ?
ಹೌದಲ್ಲ?
ಹಾ
ನಿಮ್ಮ ಲಕ್ಷ್ಮಿಗಳ ಎಟ್ಟು ಮಂದಿ ಅದಾರು, ನಿಮ್ಮ ಲಕ್ಷ್ಮಿಗಳಿಗೆ ಎಲ್ಲಾರಿಗೂ ಒಂದೊಂದು ವರ ಕೊಟ್ಟವ್ರು ಯಾರ್ಯಾರ?
ಹಾ ಹಾ
ಆ ನಿಮ್ಮ ಅವ್ವ ಸ್ಥಿರವಾಗಿ ಲಕ್ಷ್ಮೀ ದೇವಿ ನಿಲ್ಬೇಕಾರ ಈ ರೊಕ್ಕ.
ನಿಮ್ಮ ಲಕ್ಷ್ಮಿಗಳಿಗೆ ಒಂದೊಂದು ಗಿಫ್ಟ್ ಕೊಟ್ಟಿದ್ವಿ, ಅವ್ರು ಯಾರ್ಯಾರ?
ಏ ಲಕ್ಷ್ಮೀ ದೇವಿ ಚಂಚಲ ಮನಸ್ಸಿಂದ ರೊಕ್ಕದ ರೂಪವಾಗಿ ಜಗತ್ನಾಗ ತಿರುಗಾಡ್ಲಕತ್ತಾಳ ಈಕೆ, ಹೌದಲ್ಲ?
ಓಯಪ್ಪ. ಹಾ ಹಾ
ಈ ಚಂಚಲ ರೂಪದಿಂದ ತಿರುಗಾಡ್ಬೇಕಾದ್ರ ನಿಮ್ಮ ದೇವಿಗೆ ಏನಪ್ಪಾ ಅಂತ ಕೇಳಿದ್ರ ನಮ್ಮ ಹೆಣ್ಮಕ್ಳ ನಮ್ಮ ಗಂಡ ಮಕ್ಕಳು ಯಾರು ಶ್ರಾಪ ಕೊಟ್ಟಿಲ್ಲ.
ಹೌ ಕೊಟ್ಟಿಲ್ಲ.
ನಿಮ್ಮ ಹೆಣ್ಮಕ್ಳೇ ನಿಮಗೆ ಶ್ರಾಪ ಕೊಟ್ಟದ್ರಿಂದ ನಿಮಗೆ ಸ್ಥಿರವಾಗಿ ನಿಲ್ಲಕ್ ಸಹಿತ ಜಾಗಿಲ್ಲ ನಿಮಗ.
ನಿಮ್ಮದ್ ನಿಮಗ ಸೇರ್ಕಿಲ್ಲ ನನಗದಡಿ.
ನಿಮಗೆ ಜಾಗಿಲ್ಲ, ನಿಲ್ಲುವಂತ ಕೆಪಾಸಿಟಿ ನಿಮ್ಮೊಳಗಿಲ್ಲ, ನಿಲ್ಲಕ್ ನಿಮಗೆ ಜಾಗೂ ಇಲ್ಲ.
ಹಾ ಒಂದಕ್ಕೊಂದು ಸೇರ್ಕೂ ಇಲ್ಲ.
ನೀವು ಬರೇ ತಿರ್ಗಾಡುದ ತಿರ್ಗಾಡುದ್ ನೀವು,
ಹಂಗ ಹರಿಗಾಡ್ದು ಹರಿಗಾಡ್ದ ಆ ಮಣಿ ಪಾವು ಈ ಮಣಿ ಪಾವು, ಆಕೆ ಹಂಗ ಮಾಡ್ಲು ಈಕೆ ಹೆಂಗ್ ಮಾಡ್ಲು ಹೇಳಪ್ಪ.
ಹೌದಿಲ್ಲ? ಅದಕ್ಕಾಗಿ ಪರಶುವನ ಅದಕ್ಕೆ ಯಾಕದ ಕೇಳಿದ್ರ ಸಭಾ ಚಿಕ್ಕದಿದ್ರು ಸಹಿತ ಬಹಳ ಚೊಕ್ಕದಾಗಿ ಕುಡಿದ.
ಹಾ ಹೌದು
ಏನ ಕೆಲವೊಂದು ವಿಷಯಗಳನ್ನ ಹ- ಸರಜೋಡಿ ಹಾಡುವಂತ ಕಲಾವಿದರು ಮಾತಾಡಿ ಹಾಡಿ ಹೋಗ್ಯಾರ.
ಹೌ
ತಾಯಿ ಋಣದ ಬಗ್ಗೆ ಹೇಳಿ ಹೋಗ್ಯಾರ.
ಹೌದು.
ಒಂದ್ ಎರಡ್ ನುಡಿ ಸತ್ಯ ಸುಂದರ ಹಾಡನು.
ಹಾಡುನು.
ಯಾಕಂತ ಕೇಳಿದ್ರ ಗಂಡಗ ದೇವರತ್ತ ಕರೆದಾರ, ದಿಕ್ಕತ್ತ ಕರೆದಾರ, ಕಣ್ಣ ಕರೆದಾರ, ಗಂಡಗ ತಾಯಿ ಅಂದಾರ, ಗಂಡಗ ತಂದೆ ಅಂದಾರ, ಗಂಡಗ ಸರ್ವಸ್ವತ ಅಂದಾರ.
ಹಾ ಹೌ ಕಟ್ಟಿ
ಒಂದು ಹೆಣ್ಣಿಗೆ ಗಂಡನ ಬಿಟ್ರ ಅನ್ಯ ದೇವರು ಯಾರು ಇಲ್ಲ.
ಯಾರು ಇಲ್ಲಪ್ಪ.
ಇಟ್ನಾಳ ಹುಡುಗಿಗೆ ಸುಲ್ತಾನಪುರ ಹುಡುಗನ ಬಿಟ್ರ ಮತ್ಯಾರು ಗತಿ ಇಲ್ಲ.
ಹೌದು, ಮಂಡಿ ಗಂಡ ಅಂದ್ರೆ ನಿನ್ನ ಬಣ್ಮ ಗುಡಿಯನ್ ಬರ್ಮ ಬಡ್ತಿದ್ದಂಗ ನಿಂದ.
ಹೌದಿಲ್ಲ?
ಹಾ ಹೌ
ಸುಮ್ಮ ಯಾಕಂದ್ರ ಮೊನ್ನೆ ಈಗ ಸೀಸನ್ ಎಂದ ಶ್ರಾವಣ ಚಾಲು ಆಗೈತಿ, ಕಾರ್ಯಕ್ರಮ ಸತತ ನಡ್ದಾವು.
ಸಡುವಲ್ಲಪ್ಪ.
ಹೌದಿಲ್ಲ?
ಹಾ
ಅದಕ್ಕೆ ಸ್ವಲ್ಪ ಏನಾಗೈತಿ ಅಂದ್ರ ಧ್ವನಿ ಒಳಗೆ ಏರುಪೇರು ಆಗ್ಲಕತ್ತೈತಿ.
ಆಗುದಿಲ್ಲ.
ಆದ್ರೂ ಕೂಡ ಯಾಕಂತ ಕೇಳಿದ್ರೆ ಈಗ ಬ ಕಂಠ ಅಂತಕ್ಕಂಥ ಭಗವಂತನಿಗೆ ಬಿಟ್ಟು ಕೊಟ್ಟ ವಿಷಯ.
ಹಾ ಆ ಭಗವಂತ ಕೊಟ್ಟಿದ್ದ ಕಂಟೆಪ್ಪ.
ಹೌದಿಲ್ಲ?
ಹಾ ಹೋಗಿಲ್ಲ ಕಂಠ ಹಾಕಿ ಕೈಯಾಗ ಕೊಡು ಗೊಂಜಾಳದ ಅಂಟ.
ಅದಕ್ಕೆ ಹೆಂಗ ಕೇಳ ಪರ್ಸೋನ, ಏ ಗಂಡ ಅಲ್ಲಿ ಗೊಂಜಾಳ ದಿಂಡ್ ಅಂದಾರ ಅವ್ರು.
ಓ ಹಾ ಅದಕ್ಕ ನೀ ಕಿತ್ತು ಕೊಡು ಗೊಂಜಾಳದ ಅಂಟ.
ಹೌದಿಲ್ಲ? ಏ ಅವ್ರಿಗೇನು ಹೇಳ್ಬೇಕು ಅದನ್ನೇ ಹೇಳ್ಬೇಕಾಕತಿ.
ಹೌದ್.
ಅದಕ್ಕಿರ್ಲಿ ಪರ್ಸೋನ ಹಾದಿಗೆ ಬಂದಾರ ಅವ್ರ ಈ ಪಾಳ್ಯಕ್ಕ.
ಹಾ ಭಾಳ ಸಣ್ಣ ಹಾಕಿದಾಳ.
ಹೌದಿಲ್ಲ?
ಹಾ ಹಾ.
ಹಾದಿಗೆ ಬಂದಾರ. ಅದಕ್ಕೆ ಯಾಕದ.